ಬೇಕು ಅಂತಾನೆ ನಾನು ಕೇಳ್ತೀನಿ. ಡಾಕ್ಟರ್ ಡೀಟೇಲ್ಸ್ ಎಲ್ಲ ನಾನು ತಗೊಂಡು, ಆಯಿತಾ? ಅದು ಬಿಟ್ಟರೆ ನಮ್ಮ ಕೈಲಿ ಏನೂ ಹೇಳೋಕ್ಕೂ ಆಗದೆ ಇರೋವಂಥ ಒಂದು
ನಮ್ಮ ಸ್ಥಿತಿ ಯಾರಿಗೂ ಬರೋದು ಬೇಡ.
ಹೋಗಿರೋ ಮಗುನ ಯಾರು ವಾಪಸ್
ತಂದ್ಕೊಡಕ್ಕಾಗಲ್ಲ. ನಮ್ಮ ಸ್ಥಿತಿ ಯಾರಿಗೂ ಬೇಡ ಮೇಡಮ್.
ನಮ್ಮ ಮಗಳು ಅಲ್ಲಿಗೆ ಅಲ್ಲಿ ಏನಂದ್ರೆ ಬೇರೆ ಮಕ್ಳಿಗೆ ಏನು ತೊಂದರೆ
ಇರಪ್ಪ ಇರಪ್ಪ, ದೇವ್ರು ಮತ್ತೆ ಆ ಮಗು ನಿಮ್ಮ ಮನೇಲೆ ಹುಟ್ಟು ಬರಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಅಷ್ಟೇ ಅಷ್ಟೇ.
ನಾವು ಅದೇ.
ಆ ಮಗು ಮತ್ತೆ ಇಲ್ಲೇ ಹುಟ್ಟು ಬರಲಿ.
ನಮ್ಮ ಮದ್ದೂರು ತಾಲೂಕಲ್ಲಿ ಆದಷ್ಟು ನಮಗೆ ಮೆಡಿಸಿನ್ ಕರೆಕ್ಟಾಗಿ ಸಿಕ್ಬಿಟ್ರೆ ಯಾರಿಗೂ ತೊಂದರೆ ಇಲ್ಲ ಮೇಡಮ್. ಮದ್ದೂರು ತಾಲೂಕು ಅಂದ್ರೆ ಎಷ್ಟು ಹಳ್ಳಿಗಳಿದೆ ಮೇಡಮ್.
ಬೇರೆ ಏನಿದ್ರು ನನಗೆ ತಿಳಿಸಿ, ನಿಮ್ಮ ಪರವಾಗಿ ನಾನು
ಅದೇ ತಾಲೂಕು ಹಾಸ್ಪಿಟ್ಲು ಮತ್ತು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು?
ನಾಯಿಗಳ ಹಾವಳಿ ಅಷ್ಟು ಇದೆ ಅಂದ್ರೆ ನೀವೇನು ಆ್ಯಕ್ಷನ್ ತಗೊಂತೀರಮ್ಮ? ಈ ಥರ ಆದ್ಮೇಲೆ, ಅನಾಹುತ ಆದ್ಮೇಲೆ ನೀವು ಕಂಪ್ಲೇಂಟ್ ಬಂದಾಗ ನೀವು ಆ್ಯಕ್ಷನ್ ತಗೊಳ್ದೆ ಬೇಜವಾಬ್ದಾರಿ ಮಾಡಿದ್ರೆ.
ಮೇಡಮ್, ಇದು ಆಲ್ರೆಡಿ ನನಗೆ ಒಂದ್ಸತಿನೂ ನಾಯಿ ಹಿಡಿತಾವೆ ನಮ್ಮ ಮನೇಲಿ, ನಮ್ಮೂರಲ್ಲಿ.
ಯಾವಾಗ ಹಿಡಿಲಿಲ್ಲ. ಇಲ್ಲ ಇಲ್ಲ, ಯಾವಾಗಲೂ 10 ವರ್ಷದಿಂದ, 10 ವರ್ಷದಿಂದ, 10 ವರ್ಷದಿಂದ ಹಿಡಿದಿಂದಷ್ಟೇ ಹೊರ್ತು ಇಲ್ಲಿ ಊರು ನಾಯಿಗಳು ಮಾಡ್ತಾ ಇಲ್ಲ. ಇಲ್ಲಿ ಸಾಕಿರೋ ನಾಯಿಗಳು ಕಚ್ಚುತ್ತಾ ಇಲ್ಲ. ಇಲ್ಲಿಂದ ಹೊರಗಡೆಯಿಂದ ತಂದು ಇಲ್ಲಿಗೆ ಬಿಡೋದು, ಅಲ್ಲಿಗೆ ಬಿಡೋದು, ಇಲ್ಲಿಗೆ ಬಿಡೋದು ಮಾಡ್ತಾವ್ರಲ್ಲ ಅವು ರಾತ್ರಿ.
ಮುಂದೆ ಸ್ವಲ್ಪ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದು ಬಿಟ್ಟು ಕ್ರಮ ವಹಿಸಿ ಸರಿಯಾಗಿ. ಮಕ್ಕಳ ಲೈಫ್ ಜೊತೆಲಿ ಈ ರೀತಿ ರಿಸ್ಕ್ ತಗೋಬೋದಾ?
ಏನಪ್ಪ?
ಪ್ರಾಣಿ ದೇಶ ಅಂದ್ರೆ ಬಿಡೋದಿಲ್ಲ ಮೇಡಮ್ ಯಾವ್ದಕ್ಕೂ. ಎಲ್ಲ ಅವರು ಇದು ಮಾಡ್ತಾರಲ್ಲ, ಗಲಾಟೆ ಮಾಡ್ತಾರೆ.
ಹಿಡಿದ್ಬಿಟ್ಟು ಇದು ಒಳಗಡೆ ಬಿಡ್ಬೋದು, ಬೇರೆ ಕಡೆ ಬಿಡ್ಬೋದು, ಕಾಡು ಪಾಡು ಬಿಡ್ಬೋದು, ಸಾಯಿಸೋದು ಅಷ್ಟೇ ನಾವು.
ಪರಿಹಾರ ಕೊಡೋಕ್ಕಾಗೋದು ಇಲ್ಲ, ಅದು ನನಗೆ ಗೊತ್ತಿದೆ. ಇದು ಅಂಬರೀಷ್ ಅವರ ಫೌಂಡೇಶನ್, ಅವರ ಆಶೀರ್ವಾದದಿಂದ ಮತ್ತೆ ಆ ಮಗು ನಿಮ್ಮ ಮನೆಗೆ ಹುಟ್ಟು ಬರಲಿ ಅನ್ನೋ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ನಿಮ್ಮ ಜೊತೆ ನಾನು ನಿಮಗಾಗಿರೋ ಅನ್ಯಾಯವನ್ನು ಆ ರೀತಿ ಬಿಡೋಕ್ಕೆ ನಾನು
ಇಲ್ಲ, ಅವರಿದ್ದಾಗ ಸ್ವಲ್ಪ ಗದರಿಸ್ತಿದ್ರು. ಅವರಿದ್ದಾಗ ಬಂದಾಗ ಸ್ವಲ್ಪ ಗದರಿಸ್ತಿದ್ರು. ಇತ್ತೀಚೆಗೆ ವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ ಮೇಡಮ್. ಸ್ವಲ್ಪ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಔಷಧಿ ಇವೆರಡೇ ಡಿಪಾರ್ಟ್ಮೆಂಟು.
ನಾನು DHOಗೆ ಮಾತಾಡಿ
ಅದರಲ್ಲಿ ಮಾತಾಡಿ ಗಮನಕ್ಕೆ ತಕರಿಸಿ ಇದು ಮಾಡಿ.